ಕಾರದಗಾದಲ್ಲಿ ಸ್ವಾಭಿಮಾನಿ ರೈತ ಸಂಘಟನೆಯಿಂದ ಕಬ್ಬು ಸಾಗಿಸುತ್ತಿದ್ದ ಟ್ರ್ಯಾಕ್ಟರ್ ಹಿಡಿದು ಆಕ್ರೋಶ, ಮೊದಲು ಬಿಲ್ ಘೋಷಣೆ ಮಾಡಿ, ರೈತರ ಒತ್ತಾಯ. ಸ್ವಾಭಿಮಾನಿ ಶೇತ್ಕರಿ ಸಂಘಟನೆಯು ಇತ್ತೀಚೆಗೆ ಜಯಸಿಂಗ್ಪುರದಲ್ಲಿ ನಡೆದ ಕಬ್ಬು ಪರಿಷತ್ನಲ್ಲಿ ಈ ವರ್ಷದ ಕಬ್ಬು ನುರಿಸುವ ಹಂಗಾಮಿನಲ್ಲಿ ಪ್ರತಿ ಟನ್ ಕಬ್ಬಿನ ಬೆಲೆ ರೂಪಾಯಿ ಮೂರು ಸಾವಿರದ ಏಳ್ನೂರ ಐವತ್ತು ಬೆಲೆ ನೀಡಬೇಕು ಮತ್ತು ಬೆಲೆ ಘೋಷಣೆ ಆಗುವವರೆಗೆ ಕಬ್ಬಿನ ಒಂದು ಕಟ್ಟೆಯನ್ನು ಕೂಡ ಕತ್ತರಿಸಲು ಅನುಮತಿ ನೀಡುವುದಿಲ್ಲ ಎಂಬ ನಿರ್ಧಾರ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಕರ್ನಾಟಕದಿಂದ ಮಹಾರಾಷ್ಟ್ರದ ಕಾಗಲ್ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಸಾಗಿಸುತ್ತಿರುವ ಟ್ರ್ಯಾಕ್ಟರ್ಗಳನ್ನು ಕಾರದಗಾದಲ್ಲಿ ತಡೆದು ಕಬ್ಬಿನ ಬಿಲ್ ಘೋಷಣೆ ಮಾಡಿ ಎಂದು ಆಗ್ರಹಿಸಿದರು. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಕಾರ್ಖಾನೆ ಮಾಲೀಕರು ಇನ್ನುವರೆಗೆ ಯಾವುದೇ ಬೆಲೆ ಘೋಷಣೆ ಮಾಡದೆ ಗಡಿ ಭಾಗದ ಕೆಲವು ರೈತರು ಮಹಾರಾಷ್ಟ್ರದ ಕಾರ್ಖಾನೆಗಳಿಗೆ ರಾತ್ರಿ ವೇಳೆ ಕಬ್ಬು ರವಾನಿಸುತ್ತಿರುವುದು ಗಮನಕ್ಕೆ ಬಂದ ಕಾರಣ ಕಾರದಗಾ ಗ್ರಾಮದ ಸ್ವಾಭಿಮಾನಿ ರೈತ ಸಂಘಟನೆಯ ಕಾರ್ಯಕರ್ತರು ಶನಿವಾರ ದಿನಾಂಕ ಇಪ್ಪತ್ತೈದರಂದು ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಕಾಗಲ್ ಸಕ್ಕರೆ ಕಾರ್ಖಾನೆಗೆ ಸಾಗುತ್ತಿದ್ದ ಆರು ಟ್ರ್ಯಾಕ್ಟರ್ಗಳನ್ನು ತಡೆದಿರುವ ಘಟನೆ ನಡೆದಿದೆ. ಈ ವೇಳೆ ಸ್ವಾಭಿಮಾನಿ ರೈತ ಸಂಘಟನೆಯ ನಾಯಕರಾದ ರಾಜು ಕಿಚಡೆ ಅವರ ನೇತೃತ್ವದಲ್ಲಿ ಜನವಾಡ ಗ್ರಾಮದಿಂದ ಬರುತ್ತಿದ್ದ ಆರರಿಂದ ಏಳು ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳನ್ನು ತಡೆದು ಘೋಷಣೆ ಕೂಗಲಾಯಿತು. ಈ ವೇಳೆ ರಾಜು ಕಿಚಡೆ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕಬ್ಬು ಕಟಾವು ಹಂಗಾಮು ಆರಂಭವಾಗಿದೆ. ಸ್ವಾಭಿಮಾನಿ ರೈತ ಸಂಘಟನೆಯ ಮುಖಂಡರು ರಾಜು ಶೆಟ್ಟಿ ಇತ್ತೀಚಿನ ಕಬ್ಬು ಪರಿಷತ್ತಿನ ನಿರ್ಧಾರದ ಪ್ರಕಾರ ಈ ಬಾರಿ ರೂಪಾಯಿ ಮೂರು ಸಾವಿರದ ಏಳ್ನೂರ ಐವತ್ತು ಪ್ರತಿ ಟನ್ಗೆ ನೀಡಬೇಕು. ದರವನ್ನು ಅಧಿಕೃತವಾಗಿ ಘೋಷಿಸದಿರುವವರೆಗೂ ಯಾವುದೇ ರೈತರ ಕಬ್ಬು ಕಟಾವು ಮಾಡುವುದಕ್ಕೆ ಅನುಮತಿ ನೀಡುವುದಿಲ್ಲವೆಂದು ತಿಳಿಸಿದ್ದಾರೆ.
काय उद्या जरा आलं बिलं दर जाहीर केल्याशिवाय इथनं ऊस न्यायचं नाही, लेटर द्यायचं, नाहीतर उद्या गाडी पेटवणार, लक्षात ठेवायचं.
बर, ओके, झालं की झालं.
काय सांगायला लागलंय? परत इकडे गाडी आता कामा नाही. हा, कुठला
कोणत्या कारखान्यात आहे?
हे कागल जनवाड.
कुठं कुठून आलं? आजच्या दिवस वॉर्निंग.
हा, झालं.
आजच्या दिवस वॉर्निंग आहे, उद्या आलं की सोडणार नाही.
ते जरा गाडी येईन तो
काय तो कोण शेतकरी दिला गेला?
गाडी येईन तो.
शेतकरी काढलाय का कोण काढलाय त्याला? त्या कारखानदार काढलाय त्याला?
ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಎಲ್ಲ ಸಕ್ಕರೆ ಕಾರ್ಖಾನೆಯ ಮಾಲೀಕರು ದಯವಿಟ್ಟು ದರ ಘೋಷಿಸಿ ನಂತರ ಹಂಗಾಮನ್ನು ಆರಂಭಿಸಲಿ ಎಂದು ಹೇಳಿದರು. ರಾತ್ರಿ ತಡೆ ಹಿಡಿದ ಟ್ರ್ಯಾಕ್ಟರ್ ಚಾಲಕರಿಗೆ ಹಾಗೂ ಹಾಜರಿದ್ದ ರೈತರಿಗೆ ಅಂತಿಮ ಎಚ್ಚರಿಕೆ ನೀಡಿ ಅವರನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾರದಗಾ ಗ್ರಾಮದ ಸ್ವಾಭಿಮಾನಿ ರೈತ ಸಂಘಟನೆಯ ಕಾರ್ಯಕರ್ತರು ಹಾಗೂ ಸ್ಥಳೀಯ ನಾಗರಿಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾರದಗಾದಿಂದ ಕೃಷ್ಣ ಅರ್ಗೆ.